ರಾಷ್ಟ್ರಕ್ಕಾಗಿ ಮಧ್ಯಸ್ಥಿಕೆ ಅಭಿಯಾನ ನ್ಯಾಯಾಧೀಶೆ ಶ್ರೀಮತಿ ಉಂಡಿ ಮಂಜುಳಾ ಶಿವಪ್ಪ, ಲಿಂಗಸೂರು. ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದಂತೆ ದೇಶದ ಎಲ್ಲ ನ್ಯಾಯಾಲಯಗಳಲ್ಲಿ ಜುಲೈ 1, 2025 7 ಅಕ್ಟೋಬರ್ 2025ರವರೆಗೆ 90 ದಿನಗಳ ಕಾಲ ನಡೆಯುತ್ತಿದ್ದು, ರಾಷ್ಟ್ರಕ್ಕಾಗಿ ಮಧ್ಯಸ್ಥಿಕೆ ಎಂಬ ವಿಶೇಷ ಅಭಿಯಾನವನ್ನ ಹಮ್ಮಿಕೊಂಡಿದೆ. ಬಾಕಿ ಇರುವ ಮಧ್ಯಸ್ಥಿಕೆ ಮೂಲಕ ರಾಜಿಯಾಗಬಹುದಾದ ಪ್ರಕರಣಗಳ ವಿಶೇಷ ಮಧ್ಯಸ್ಥಿಕೆ ಅಭಿಯಾನ ಆಯೋಜಿಸಲಾಗಿದೆ. ಈ ಅಭಿಯಾನವು ಜಿಲ್ಲೆಯ ಎಲ್ಲಾ ನ್ಯಾಯಾಲಯಗಳಲ್ಲೂ ಸಹ ನಡೆಯಲಿದೆ. ಅದೇ ರೀತಿ ಲಿಂಗಸೂರು ನ್ಯಾಯಾಲಯಗಳಲ್ಲಿ ಸಹ ರಾಜಿಯಾಗಬಹುದಾದ ಪ್ರಕರಣಗಳನ್ನು ಮಧ್ಯಸ್ಥಿಕೆ ಕೇಂದ್ರಗಳಿಗೆ ಕಳಿಸಿ ಅಲ್ಲಿ ವಿಶೇಷ ತರಬೇತಿ ಹೊಂದಿದ ಮಧ್ಯಸ್ಥಿಕೆಗಾರರಿಂದ ರಾಜಿ ಸಂಧಾನ ಮಾಡಿಸುವ ವ್ಯವಸ್ಥೆ ಇದಾಗಿದೆ. ಕಕ್ಷಿದಾರರು ಈ ಅಭಿಯಾನದ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಶ್ರೀಮತಿ ಉಂಡಿ ಮಂಜುಳಾ ಶಿವಪ್ಪ, ಹಿರಿಯ ಶ್ರೇಣಿ ದಿವಾನಿ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸೂರು ಹಾಗೂ ಶ್ರೀ ಅಂಬಣ್ಣ ಕೆ, ಪ್ರಧಾನ ಸಿವಿಲ್ ನ್ಯಾಯಾಧೀಶರು, ಸದಸ್ಯ ಕಾರ್ಯದರ್ಶಿಗಳು, ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸೂರು ಇವರುಗಳು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಮತ್ತು ಈ ಸಂದರ್ಭದಲ್ಲಿ ತಾಲೂಕು ವಕೀಲರ ಸಂಘ ಪದಾಧಿಕಾರಿಗಳಾದ ಶ್ರೀ ಭೂಪನಗೌಡ ಪಾಟೀಲ್ ಅಧ್ಯಕ್ಷರು, ಶ್ರೀ ಬಸವರಾಜ್ ವಸ್ತ್ರದ ಉಪಾಧ್ಯಕ್ಷರು, ಶ್ರೀ ಬಾಲರಾಜ ಸಾಗರ ಮಾನಮಟ್ಟಿ ಕಾರ್ಯದರ್ಶಿಗಳು ಮತ್ತು ತಾಲೂಕು ಮಧ್ಯಸ್ಥಿಕೆದಾರರಾದ Shri K K Vishwanath, Shri A Nagappa, Shri Rudrappa Eligar, Shri Nagaraj Gasti, Shri Manappa Valmiki, ಇತರ ವಕೀಲರು ಹಾಗೂ ನ್ಯಾಯಾಲಯದ ಸಿಬ್ಬಂದಿ ವರ್ಗದವರು ವೆಂಕೋಬಾ ಗುಡನಾಳ ಭಾಗವಹಿಸಿದ್ದರು. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.
ಇದನ್ನೆಲ್ಲ ನೀವು ಜನರಿಗೆ ಮನ ಮುಟ್ಟುವಂತೆ ಸ್ವಲ್ಪ ಮಾಧ್ಯಮದವರು ತಿಳಿಸಿ ಹೇಳಬೇಕು. ನಮ್ದು ಇದೇ ಬರೋ 26ನೇ ತಾರೀಕು ನಮ್ಮದು ಹೊಸ ಸುಸಜ್ಜಿತ ಸಂಕೀರ್ಣದಲ್ಲಿ ನಾವು ಒಂದು ಮೀಡಿಯೇಷನ್ ಸೆಂಟರ್ ಮಾಡಿದ್ದೇವೆ. ಅದರ ಇನಾಗ್ರೇಷನ್ ಅನ್ನ ನಮ್ಮ ಆನರೇಬಲ್ BJ ಸರೇ ಬಂದು ಮಾಡ್ತಾರೆ. ಬೆಳಗ್ಗೆ 10ಕ್ಕೆ ಟೈಮ್ 10:30, 10:30. ಈಗೆಲ್ಲ ರೆಟ್ರೋಸ್ಪೆಕ್ಟಿವ್ ಎಫೆಕ್ಟ್ ಕೊಟ್ಟಿರೋದ್ರಿಂದ ಬಹಳ ಕಷ್ಟ ಆಗತ್ತೆ.
ಹೇಳ್ತಾರೆ. ಅಲ್ಲ, ಇದು ನಥಿಂಗ್ ಬಟ್
ವಿಷಯನ ಸಂಪೂರ್ಣವಾಗಿ ಮನನ ಮಾಡಿ ಅವ್ರಿಗೆ ಒಂದು
ಸೌಂಡ್ ಕಾಮನ್ ಸೆನ್ಸ್ ಅಷ್ಟೇ. ಈಗ ನಮ್ಮ ನಮ್ಮ ಸಮಸ್ಯೆಗಳು ನಾವು ನಾವು ಬಗೆಹರಿಸ್ಕೊಳ್ಳೋದು.
ಈಗ ಅದನ್ನ ನಾವು ಓಪನ್ ಕೋರ್ಟ್ನಾಗ ಹೇಳಕ್ಕಾಗಲ್ಲ. ನಾವು ಓಪನ್ ಕೋರ್ಟ್ನಾಗ ನೋಡುವ, ನಿಮ್ಮ ಅಣ್ಣ ಇಷ್ಟೆಲ್ಲ ಮಾಡಂದ್ರೆ ಯಾಕೋ ಮೇಡಮ್ ಆ ಕಡೆನೇ ಮಾತಾಡ್ತಾರ, ಅದಕ್ಕೆ ಮಾತಾಡಕ್ಕಾಗಲ್ಲ ಅವೆಲ್ಲ. ಜಸ್ಟಿಸ್ ಏನಿದ್ದಾರೆ ಸೂರ್ಯಕಾಂತ್ ಅಂತ ಹೇಳಿ, ಈ ಮೀಡಿಯೇಷನ್ ಬಗ್ಗೆ ಅವರು ತುಂಬಾ ಆಸಕ್ತಿಯನ್ನು ತಗೊಂಡಿದ್ದಾರೆ. ಜುಲೈ 3ನೇ ತಾರೀಕಿಂದ ಅಕ್ಟೋಬರ್ 7, ಅಂದ್ರೆ 90 ದಿವಸದ ಕ್ಯಾಂಪೇನ್ ಅಭಿಯಾನ, ಒಂದು 90 ದಿವಸದ ಅಭಿಯಾನ. ನಾವು ಎಷ್ಟು ಮ್ಯಾಟರ್ಗಳು ಸಾಧ್ಯ ಆಗುತ್ತೋ ಅಷ್ಟು, ಎಷ್ಟು ಕೇಸ್ಗಳು ಸಾಧ್ಯ ಆಗುತ್ತೋ ಅಷ್ಟು. ಯಾಕಂದ್ರೆ ಆಲ್ರೆಡಿ ನಿಮ್ಗೆಲ್ಲ ಗೊತ್ತೀಗ ಎಲ್ಲ ಕೋರ್ಟು ಹೆವಿ ಬರ್ಡನ್ ಆಗಿಬಿಟ್ಟಿದೆ. ಬಲ್ಕ್ ಆಫ್ ಕೇಸಸ್ ಇದೆ, ಜಡ್ಜಸ್ ಸಂಖ್ಯೆ ಕಮ್ಮಿ ಇದೆ, ಲಿಟಿಗೆಂಟ್ ಸಂಖ್ಯೆ, ಲಿಟಿಗೇಷನ್ಸ್ ಸಂಖ್ಯೆಗಳು ಜಾಸ್ತಿ ಇದೆ. ಒಬ್ಬ ಜಡ್ಜ್ ಎಷ್ಟು ಅಂತ ಡಿಸ್ಪೋಸಲ್ ಮಾಡ್ಬೋದು, ಮತ್ತೆ ಒಂದ್ ವೇಳೆ ಜಡ್ಜ್ ಮಾಡ್ತಾರೆ, ನಮ್ಮವರು ಸಾಕಷ್ಟು ಎಫರ್ಟ್ಸ್ ಮಾಡಿ ಜಜ್ಮೆಂಟ್ ಕೊಡ್ತಾ ಇದ್ದಾರೆ. ಬಟ್ ಜಜ್ಮೆಂಟ್ ಕೊಡೋದ್ರಿಂದ ಅಪೀಲ್ ಹೋಗ್ತಾರೆ. ಫಸ್ಟ್ ಅಪೀಲ್, ಸೆಕೆಂಡ್ ಅಪೀಲ್ ಅಂದ್ರೆ it is endless. ಕೆಲವೊಂದ್ಸಲಿ third time litigation, fourth time litigation ಸಹ ಬಂದಿದೆ. ಈ ನಮಗೆ ಆಲ್ಟರ್ನೇಟಿವ್ ರೆಸೊಲ್ಯೂಷನ್ ಮೋಡ್ ಇದೆ, ಅದರಲ್ಲಿ ನಾವು ಲೋಕ ಅದಾಲತ್ ಯಶಸ್ವಿಯಾಗಿ ನಡೀತಾ ಇದೆ. ಸ್ವಲ್ಪ ಮೀಡಿಯೇಷನ್ ಬಗ್ಗೆ ಜನರಿಗೆ ಅರ್ಥ ಆಗಿಲ್ಲ. ಈ ಲೋಕ ಅದಾಲತ್ತಲ್ಲಿ ನಾವು ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ. ಈ ಲೋಕ ಅದಾಲತ್ತಲ್ಲಿ ಯಾರು ಮೀಡಿಯೇಷನ್ ಮಾಡಿಸ್ತಾರೆ ಅಂತಂದ್ರೆ, ಕನ್ಸಿಲೇಷನ್ ಮಾಡಿಸ್ತಾರೆ ಅಂದ್ರೆ ಜಡ್ಜೆ. ಇಲ್ಲೇ ಜಡ್ಜೆ ಲೋಕ ಅದಾಲತ್ ಮಾಡೋದ್ರಿಂದ ನಾವು ಕೇಸ್ ಬಗ್ಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಬಟ್ ಮೀಡಿಯೇಷನ್ಗೆ ಅದರದೇ ಆದ ಒಂದು ವೇ ಇದೆ. ಅವ್ರು ಏನ್ ಅವರು ಫ್ರೀ ಇರ್ತಾರೆ, ಅಂದ್ರೆ ಅವ್ರು ಯಾವ ನ್ಯೂಟ್ರಲ್ ಆಗಿರ್ತಾರೆ ಇಬ್ಬರು ಮೀಡಿಯೇಟರ್ಸ್. ಅವ್ರು ಏನಂದ್ರೆ ಅವ್ರು ಏನೋ ಸಾಲ್ವ್ ಮಾಡಲ್ಲ, ಅವ್ರು ಇಬ್ಬರದು ಏನು ಗ್ರೀವಿಯನ್ಸ್ ಇದೆ ಅವ್ರಿಗೊಂದು ಅವ್ರ ಟೆಕ್ನಿಕ್ ಇರುತ್ತೆ, ಅವ್ರಿಗೊಂದು ತರಬೇತಿಯನ್ನು ಕೊಟ್ಟಿರ್ತಾರೆ, ಯಾವ ರೀತಿ ಅದನ್ನ ಅವ್ರಿಬ್ಬರನ್ನು ಒಂದು ರಾಜಿ ಸಂಧಾನಕ್ಕೆ ತರಬೇಕು ಅನ್ನೋದನ್ನ ಅವ್ರು ಒಳ್ಳೆ ತರಬೇತಿದಾರರಿರ್ತಾರೆ. ಮತ್ತೆ ಅವ್ರಿಗೆ ಸಮಯ ಇರುತ್ತೆ, ಮೀಡಿಯೇಷನ್ ಸೆಂಟರ್ ಅಲ್ಲಿ ಕೂತ್ಕೊಂಡು ಒಂದು ಆ ಥರದ ಎನ್ವಿರಾನ್ಮೆಂಟ್ ಇರುತ್ತೆ, ಅಲ್ಲಿ ಕೂತ್ಕೊಂಡು ಅವ್ರ ಪಕ್ಷಗಾರರು first one side sitting ಮಾಡ್ತಾರೆ, ಆಮೇಲೆ ಇಬ್ಬರನ್ನು ಕೂಡ ಸಿಟ್ಟಿಂಗ್ ಮಾಡ್ತಾರೆ. ಅದಕ್ಕೆ 90 ದಿವಸದ ತನಕ ಟೈಮ್ ತಗೊಂತಾರೆ. ಅವರು ಒಂದು 7, 8, 10 ಸಿಟ್ಟಿಂಗ್ ಮಾಡಿಬಿಟ್ಟು ಮ್ಯಾಕ್ಸಿಮಮ್ ಸೆಟ್ಲ್ ಆಗುವಂತ ಸಾಧ್ಯತೆಗಳಿರುತ್ತೆ. ಅವ್ರದೇ ಟರ್ಮ್ಸ್ ಅಂದ್ರೆ ಈ ಇವ್ರು ಯಾರು ಮೀಡಿಯೇಟರ್ಸ್ ಏನೋ ಅವ್ರಿಗೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಹಾಕಿ ಕೊಡಲ್ಲ, ಪಕ್ಷಗಾರರೇ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಹಾಕೋತಾರೆ. ನನ್ಗೆ ಹಿಂಗಾಗ್ಬೇಕು, ಆ ಕಡೆ ಅವ್ರು ನನ್ಗೆ ಹಿಂಗಾಗ್ಬೇಕು, ಓಕೆ ಇದು ನಿನಗೆ ಒಪ್ಗೆನಾ ನಿನಗೆ ಒಪ್ಗೆನಾ ಅಂದ್ರೆ ಈ ವಿನ್ ವಿನ್ ಸಿಚುವೇಶನ್, ಯಾರು ಸೋಲಿಲ್ಲ. ಅಂದ್ರೆ ನಾನು ಹೇಳಿದ್ದು ಬಂತು, ಅವ್ರು ಹೇಳಿದ್ದು ಬಂತು, ನಾನು ಹೇಳಿದ ಕಂಡೀಷನ್ ಒಪ್ಕೊಂಡ್ರು, ಅವ್ರು ಹೇಳಿದ ಕಂಡೀಷನ್ ಒಪ್ಕೊಂಡ್ರು. ಇದೇನಾಗುತ್ತೆ ಮುಂದೆ ಅವರಿಗೆ ಪೀಸ್ಫುಲ್ ಲೈಫ್ ಮಾಡಕ್ಕೆ, ಒಳ್ಳೆ ಸಂಬಂಧಗಳನ್ನು ಉಳಿಸ್ಕೊಳ್ಳೋಕೆ ಅನುಕೂಲ ಆಗುತ್ತೆ. Mediation is the best ADLR method ಅಂತ ಹೇಳ್ಬೋದು. ಬಟ್ ಅದ್ರ ಬಗ್ಗೆ ಜನರಿಗೆ ಮಾಹಿತಿ ಇಲ್ಲ, ಹಂಗಾಗಿ ಸ್ವಲ್ಪ ಜನ ಅಲ್ಲಿ ಹೋಗಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಸ್ವಲ್ಪ ಅದು ಪ್ರೊಸೀಜರ್ ಜಾಸ್ತಿನೇ ಇರುತ್ತೆ. ಕೋಆಪರೇಷನ್ ಮಾಡೋದ್ರಿಂದ ಅದು ಎಲ್ಲರಿಗೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಅದರಲ್ಲಿ ಯಾವ ಕೇಸ್ಗಳನ್ನ ನಾವು ರೆಫರ್ ಮಾಡ್ಬೋದಪ್ಪ ಅಂತಂದ್ರೆ matrimonial dispute best suitable for the mediation. ಅಂದ್ರೆ ಮೀಡಿಯೇಷನ್ಗೆ ಸುಟೇಬಲ್ ಆಗುವಂತ ಕೇಸ್ಗಳು ಯಾವುವು ಮೊದಲು ಅದನ್ನ ಜಡ್ಜ್ ಐಡೆಂಟಿಫೈ ಮಾಡಬೇಕು. ಇಬ್ಬರು ವಕೀಲರು ಸಹ ಹೇಳ್ಬೇಕು, ನಾವು ಮೀಡಿಯೇಷನ್ಗೆ ಹೋಗ್ಲಿಕ್ಕೆ ರೆಡಿ ಇದ್ದೇವೆ, ಪಕ್ಷಗಾರರು ರೆಡಿ ಇದ್ದಾರೆ. ಮೊದಲು ಮೀಡಿಯೇಷನ್ ಬೆನಿಫಿಟ್ಸ್ ಏನಂತ ನಾವು ತಿಳಿಸಿ ಹೇಳ್ಬೇಕು ಅವ್ರಿಗೆ. ಮೀಡಿಯೇಷನ್ಗೆ ಹೋದ್ರೆ ಏನಾಗುತ್ತೆ, ನಾವು ಅಕಸ್ಮಾತ್ ಸತ್ಯ ಹೇಳ್ಬಿಟ್ರೆ ಅದು ಬಂದು ವಾಪಸ್ ಓಪನ್ ಕೋರ್ಟಲ್ಲಿ ಹೇಳ್ಬಿಡ್ತಾರೆ. ನೋ, ನೀವು ಮೀಡಿಯೇಷನ್ ಅಲ್ಲಿ ಏನ್ ಹೇಳಿರ್ತೀರೋ ಅದು ಗೌಪ್ಯವಾಗೇ ಇರುತ್ತೆ. ಅಲ್ಲಿ ನೀವು ಏನ್ ಬೇಕಾದ್ರೂ ಹೇಳ್ಕೋಬಹುದು. ನೀವು ಮೀಡಿಯೇಟರ್ ಮುಂದೆ ನಿಮ್ಗೆ ಏನ್ ಕಷ್ಟ ಬೇಕಾದ್ರೂ ಹೇಳ್ಕೋಬಹುದು, ಸತ್ಯನೂ ಹೇಳ್ಬೋದು. ಅಲ್ಲಿ ಏನ್ ಹೇಳಿದ್ದನ್ನು ಅವ್ರು ರೆಕಾರ್ಡ್ ಮಾಡ್ಕೊಳ್ಳಲ್ಲ. ನಮ್ಗೆ ತಂದು ಓಪನ್ ಕೋರ್ಟಿಗೆ ಅಕಸ್ಮಾತ್ ಕೇಸ್ ಮತ್ತೆ ತಿರ್ಗಾ ಓಪನ್ ಕೋರ್ಟಿಗೆ ಹೋದ್ರೆ ನಾನು ಹೇಳಿದ್ದೆಲ್ಲ ಅಲ್ಲಿ ಹೋಗಿ ರೆಕಾರ್ಡ್ ಆದ್ರೆ ಈ ಭಯ ಮೊದಲು ಅವರಿಂದ ಮನಸ್ಸಿನಿಂದ ಮೀಡಿಯೇಟರ್ಸ್ ತೆಗಿತಾರೆ. ಅದರಿಂದ ಅವ್ರು open up mind, free mind ಇಲ್ಲ. ನಮ್ಮ ಕೋರ್ಟಲ್ಲಿ ಅಷ್ಟು ಫ್ರೀ ಮೈಂಡ್ ಇಲ್ಲಿ ಮಾತಾಡಕ್ಕಾಗಲ್ಲ. ಅವರು ನಾ ಸತ್ಯ ಹೇಳ್ಬಿಟ್ರೆ ಅದು ಜಡ್ಜ್ ತಲೆಯಲ್ಲಿ ಹೋಗ್ಬಿಡುತ್ತೆ, ರೆಕಾರ್ಡ್ ಆಗುತ್ತೆ, ಹಿಂಗೆಲ್ಲ ಭಯ ಇರುತ್ತೆ. ಬಟ್ ಮೀಡಿಯೇಷನ್ ಅಲ್ಲಿ ಹಂಗಾಗಲ್ಲ. ಅವ್ರು ಏನೇ ಸತ್ಯ ಹೇಳಿದ್ರು ಅದನ್ನ ಗೌಪ್ಯವಾಗಿ ಇಡಲಾಗುತ್ತೆ. ಅವ್ರು ಯಾವ ಟರ್ಮ್ಸ್ಗೆ ಕಂಡೀಷನ್ಸ್ ಒಪ್ಕೋತಾರ ಅದನ್ನ ಮಾತ್ರ ರೆಕಾರ್ಡ್ ಮಾಡಿ ಅವ್ರಿಬ್ಬರದ್ದು ಸಿಗ್ನೇಚರ್, ಜಾಯಿಂಟ್ ಮೆಮೊ ಇಬ್ಬರದ್ದು ಸಿಗ್ನೇಚರ್ ತಗೊಂಡೇ ನ್ಯಾಯಾಲಯಕ್ಕೆ ಕಳಿಸೋದ್ರಿಂದ ಅದ್ರ ಮೇಲೆ ನ್ಯಾಯಾಲಯದಲ್ಲಿ ಮತ್ತೆ ನಾವು ವಿಚಾರಿಸ್ತೇವೆ, ಈ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ನಿಮ್ಗೆ ಒಪ್ಗೆನಾ ಅಂತ. ಅವ್ರು ಹೌದಂದ ನಂತರನೇ ನಾವು ಡಿಗ್ರಿ ಮಾಡ್ತೇವೆ. ಹಂಗಾಗಿ ಇದು ಬೆಸ್ಟ್. ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ಸ್ ಮೀಡಿಯೇಷನ್ಗೆ best suitable. Accident claims, domestic violence cases, cheque bounce cases, ಕಮರ್ಷಿಯಲ್ ಬಹುಶಃ ಇಲ್ಲಿ ಎಲ್ಲಿಲ್ಲ. ಕಮರ್ಷಿಯಲ್ ಡಿಸ್ಪ್ಯೂಟ್ಸ್ ಅಲ್ಲೊಂದು ಇಲ್ಲೊಂದು ಇರ್ಬೋದು. ಸರ್ವಿಸ್ ಮ್ಯಾಟರ್ಸ್ ಇಲ್ಲಿ ಇರೋದಿಲ್ಲ. ಕ್ರಿಮಿನಲ್ ಕಂಪೌಂಡೇಬಲ್ ಕೇಸಸ್ ಮಾಡಿಸ್ಕೋಬೋದು. ಕನ್ಸ್ಯೂಮರ್ ಡಿಸ್ಪ್ಯೂಟ್ ಕೇಸಸ್ ಡಿಸ್ಟಿಕ್ ಲೆವೆಲಲ್ಲಿ ಇರುತ್ತೆ, ತಾಲೂಕು ಕೋರ್ಟಲ್ಲಿ ಇರೋಲ್ಲ. ಡೆಟ್ ರಿಕವರಿ ಕೇಸಸ್ ಮತ್ತು partition suits, eviction cases, land acquisition cases ಮತ್ತು ಅದು ಬಿಟ್ಟು ನಮ್ಗೆ ಬೇರೆ ಏನಾದರೂ ಸೂಟೇಬಲ್ ಕೇಸಪ್ಪ ಇದು ನಮಗೆ ಮೀಡಿಯೇಷನಲ್ಲಿ ಮಾಡಿಸ್ಕೋಬೋದು ಅಂತ ಅನಿಸಿದರೆ ನಾವು ಮೀಡಿಯೇಷನ್ಗೆ ರೆಫರ್ ಮಾಡ್ಬೋದು ಅಂತಂದು ಹೇಳ್ತಾರೆ. ಇದು ನಮಗೆ DLSಗೆ, TLSಗೆ ಒಂದು ಆ್ಯಕ್ಷನ್ ಪ್ಲ್ಯಾನ್ ಅಂತ ಅವರು ಮಾಡಿದ್ದಾರೆ. ಏನಂದ್ರೆ ಅದರಲ್ಲಿ all existing members including mediators who have undergone 40 hours mediation training. ಅಂದರೆ ನಮ್ಮ ಮೀಡಿಯೇಟರ್ಸ್ ಈಗ ಆಲ್ರೆಡಿ ಈಗ ಮೊನ್ನೆ ಮೊನ್ನೆ ರೀಸೆಂಟ್ ಆಗಿ 40 ಅವರ್ಸ್ ಟ್ರೈನಿಂಗ್ ಕೊಟ್ಟಿದ್ದಾರೆ, ಇನ್ಕ್ಲೂಡಿಂಗ್ ಜುಡಿಷಿಯಲ್ ಆಫೀಸರ್ಸ್ಗೂ ಕೊಟ್ಟಿದ್ದಾರೆ. ಅಂದರೆ ಮೀಡಿಯೇಷನಲ್ಲಿ ಏನು ನಡೆಯುತ್ತೆ ಅಂತ ಜಡ್ಜಿಗೂ ಗೊತ್ತಿರಲಿ ಅಂತ ಹೇಳಿ. ಅಡ್ವೊಕೇಟ್ಸಿಗೂ ಕೂಡ ಸಹ ಅಲ್ಲಲ್ಲೇ ತಾಲೂಕಿಗೆ ಬಂದು, ಡಿಸ್ಟಿಕ್ಕಿಗೆ ಬಂದು.